H R news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಇತ್ತೀಚೆಗೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ವತಿಯಿಂದ ರಾಜ್ಯ ಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನದಲ್ಲಿ ಸಮಾಜ ಸೇವಕರು ಹಾಗೂ ರೆಡ್ಡಿ ಸಮಾಜದ ಮುಖಂಡರಾದ ಮುತ್ಸಂದ್ರ ಎಂ ಎ ಕೃಷ್ಣಾರೆಡ್ಡಿ ಕಿಟ್ಟಿರವರಿಗೆ ಅವರ ಸಮಾಜ ಸೇವೆಯನ್ನು ಗುರುತಿಸಿ ಚಿನ್ನದ ಪದಕದೊಂದಿಗೆ ಜೀವಮಾನ ಸಾಧನಶ್ರೀ ಪ್ರಶಸ್ತಿಯನ್ನು ನೀಡಿದ ಹಿನ್ನೆಲೆ ಮಧುರಾನಗರ ನಾಗೇಶ್ ಹಾಗೂ ಅವರ ಅಪಾರ ಬೆಂಬಲಿಗರು ಮುತ್ಸಂದ್ರ ಎಂ ಎ ಕೃಷ್ಣಾರೆಡ್ಡಿ ಕಿಟ್ಟಿರವರಿಗೆ ಇಂದು ಭಾರಿ ಗಾತ್ರದ ಹೂವಿನ ಹಾರದೊಂದಿಗೆ ಮೈಸೂರು ಪೇಟ ತೊಡಿಸಿ ಅಭಿನಂದಿಸಿ ಸನ್ಮಾನಿಸಿದರು.
ಇದೇ ಜನವರಿ ಮೂರನೇ ತಾರೀಕಿನಂದು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ವತಿಯಿಂದ ಯಲಹಂಕ ತಾಲೂಕಿನ ಬಾಗಲೂರಿನ ವಿಜೆ ಇಂಟರ್ನ್ಯಾಷನಲ್ ಶಾಲಾ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ರಾಜ್ಯ ಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರು ಹಾಗೂ ರೆಡ್ಡಿ ಸಮಾಜದ ಮುಖಂಡರಾದ ಮುತ್ಸಂದ್ರ ಎಂಎ ಕೃಷ್ಣಾರೆಡ್ಡಿರವರ ಸಮಾಜ ಸೇವೆಯನ್ನ ಗುರುತಿಸಿ ಚಿನ್ನದ ಪದಕದೊಂದಿಗೆ ಜೀವಮಾನ ಸಾಧನಾ ಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿತ್ತು. ಈ ಹಿನ್ನೆಲೆ ಎಂಎ ಕೃಷ್ಣಾರೆಡ್ಡಿ ಅವರ ಅಭಿಮಾನಿಗಳು ಸಂತಸ ವ್ಯಕ್ತಪಡಿಸಿ ಸಂಭ್ರಮಿಸಿದ್ರು. ಇಂದು ಕಾಂಗ್ರೆಸ್ ಪಕ್ಷದ ಕಟ್ಟಾಳಾದ ಮಧುರಾನಗರ ನಾಗೇಶ್ ಅವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಕೃಷ್ಣಾರೆಡ್ಡಿ ಅವರ ನಿವಾಸಕ್ಕೆ ತೆರಳಿ ಬೃಹತ್ ಗಾತ್ರದ ಹೂವಿನ ಹಾರ ಹಾಗೂ ಮೈಸೂರು ಪೇಟ ತೊಡಿಸಿ ಹೃದಯಪೂರ್ವಕವಾಗಿ ಅಭಿನಂದಿಸುವ ಮೂಲಕ ಅವರ ಸಾಮಾಜಿಕ ಕಳಕಳಿಯ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ದಾರೆ.
ನನಗೆ ಅಭಿನಂದನೆಗಳು ಸಲ್ಲಿಸಿದಂಥ ನಮ್ಮ ಎಲ್ಲ ಅಭಿಮಾನಿಗಳಿಗೂ ನಾನು ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಸಮಾಜ ಸೇವೆ ಅಂತೇಳಿಬಿಟ್ಟು ಸರ್ಕಾರದವರು ಗುರುತಿಸಿ ಇವತ್ತು ಗೌರವಾಧ್ಯಕ್ಷ ಅಧ್ಯಕ್ಷೆಯಾಗಿರ್ತಕ್ಕಂಥ ಉಮಾಶ್ರೀ ಅವರು, ಅಧ್ಯಕ್ಷರಾದಂಥ ಉಳ್ಕಲ್ ನಟರಾಜ್ ಅವರು, ಅವರ ಒಂದು ಅಧ್ಯಕ್ಷತೆಯಲ್ಲಿ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಸೇರಿರ್ತಕ್ಕಂಥ ಒಂದು ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಚಿನ್ನದ ಪದಕವನ್ನು ಹತ್ತು ಜನವನ್ನು ಗುರುತಿಸಿ ಎಲ್ಲ ಕೃಷಿ, ಸಮಾಜ ಸೇವೆ ಪ್ರತಿಯೊಂದರಲ್ಲಿ ತೊಡ್ಕೊಂಡು ತೊಡ್ಕೊಂಡಿದ್ದಾರೆ. ಅಂಥವ್ರನ್ನೆಲ್ಲ ರಾಜ್ಯದಲ್ಲಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ನಾನು ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ಇವೆಲ್ಲ ಏನೇ ಅಂತ ಏನಂದರೆ ನಮ್ಮ ಕೈಯಲ್ಲಿ ಆಗಿದ್ದು ನಾವು ಸಹ ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಓಡಾಡಿ ನಮಗೆ ಕರ್ನಾಟಕ ರಾಜ್ಯದಲ್ಲಿ Belgaum district, Bagalkot district, Yadgir district ಸುಮಾರು ಭಾಗದಲ್ಲಿ ಊರುಗಳು ಊರುಗಳೇ ಕೊಚ್ಕೊಂಡು ಹೋದಾಗ ನಾನು ರಾಮಲಿಂಗಾರೆಡ್ಡಿ ಅವ್ರ ಜೊತೆಯಲ್ಲಿ ಹೋಗಿ ಸುಮಾರು ಇಪ್ಪತ್ತೆರಡು ಲಾರಿ ಟಕ್ಕರ್ಗಳನ್ನ ಟೆನ್ ವೀಲರ್ಗಳನ್ನ ಎತ್ಕೊಂಡೋಗಿ ಪ್ರತಿಯೊಂದು ಮನೆಗಾಗುವ ವಸ್ತುಗಳು, ಸಕ್ಕರೆ, ಬಿ ಅಕ್ಕಿ, ಗೋಧಿ, ಹಸುಗಳಿಗೆ ಹಿಂಡಿ ಬೂಸ ಇರ್ಬೋದು, ಮನೆಗಳೆಲ್ಲ ಕೊಚ್ಕೊಂಡು ಹೋಗಿರೋದಕ್ಕೆ ಸೀಟುಗಳು, ಪೈಪುಗಳು ಅವೇ ಒಂದು ಮೂರು ಲೋಡ್ ಇತ್ತು. ಯಾಕಂದರೆ ಬೆಡ್ಶೀಟುಗಳು, ಬಟ್ಟೆಗಳು, ಪ್ರತಿಯೊಂದು ಮನೆಗಾಗುವ ಪಾತ್ರೆ ಸಾಮಾನುಗಳೆಲ್ಲನೂ ಹನ್ನೆರಡು ಟೆನ್ ವೀಲರ್ಗಳಲ್ಲಿ ಎತ್ಕೊಂಡೋಗಿ ಅವರು ರಾಮಲಿಂಗಾರೆಡ್ಡಿ ನಾವು ಹದಿಮೂರು ದಿವಸ ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಎಲ್ಲೆಲ್ಲಿ ಹೋಗೈತೆ ಪ್ರತಿ ಜಾಗದಲ್ಲಿ ಹೋಗಿ ನಾವು ಆ ಕೆಲಸ ಜವಾಬ್ದಾರಿಯಾಗಿ ಮಾಡ್ಕೊಂಬಂದ್ವಿ. ಆದರೆ ರಾಮಲಿಂಗಾರೆಡ್ಡಿ ಅವರ ಒಂದು ಇದರಲ್ಲಿ ಎತ್ಕೊಂಡು ಹೋದ್ರೂ, ಆದರೆ ನಾನು ಹದಿಮೂರು ದಿವಸ ಅವ್ರ ಜೊತೆಯಲ್ಲಿ ಪ್ರತಿ ಗ್ರಾಮದಲ್ಲಿ ಹುಡುಕಿ ಹುಡುಕಿ ಎಲ್ಲರನ್ನೂ ಕರ್ಕೊಂಡೋಗಿ ಎಲ್ಲ ಕಡೆಯೂ ಎತ್ಕೊಂಡೋಗಿ ನಾನು ಸಹ ಎಲ್ಲ ಜನಗಳಿಗೆ ಸೇರಿಸಿದ್ವಿ. ಇವೆಲ್ಲನೂ ಈ ಕರ್ನಾಟಕ ರಾಜ್ಯದಿಂದ ಎಲ್ಲ ಕಡೆ ಜಿಲ್ಲಾ ಎಲ್ಲ ಜಿಲ್ಲೆಗಳಿಂದ ಒಂದು ಮಾಹಿತಿ ತಗೊಂಡು ಈ ಕಡೆ ನಮ್ಮ ಜಿಲ್ಲಾ ಗ್ರಾಮಾಂತರ ಭಾಗದಲ್ಲಿ ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಸುಮಾರು ನಾಲ್ಕೂವರೆ ವರ್ಷ ಇದ್ದೆ. ಆವಾಗ ಕೂಡ ನಾನು ಇಲ್ಲಿ ಏನೇನು ಬೇಕೋ ಕೆಲಸಗಳೆಲ್ಲ ನಮ್ಮ ಕೈಲಾಗಿದ್ದು ಮಾಡ್ಕೊಂಬಂದಿದ್ದೀನಿ. ನಮ್ಮ ಶ್ರೀಮತಿಯವರಾಗಿರ್ತಕ್ಕಂಥ ಇಂದುಮತಿಯವರು ಈ ಭಾಗದಲ್ಲಿ ತಾಲೂಕು ಪಂಚಾಯಿತಿ ಸದಸ್ಯರಾದಾಗ ಐದು ವರ್ಷದಲ್ಲಿ ಸುಮಾರು ಚರಂಡಿಗಳಿರ್ಬೋದು, ರಸ್ತೆಗಳಿರ್ಬೋದು, ಇದು ಬಸ್ ಸ್ಟ್ಯಾಂಡ್ಗಳಿರ್ಬೋದು, ಏನು ಸಮುದಾಯ ಭವನಗಳಿರ್ಬೋದು, ಎಲ್ಲ ಕೆಲಸಗಳು ನಾನು ಈ ಭಾಗದಲ್ಲಿ ಸುಮಾರು ಜಾಗದಲ್ಲಿ ಎಲ್ಲ ಮಾಡ್ಕೊಂಬಂದಿದ್ದೀನಿ. ನೆರೋಗದಲ್ಲೇ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಬರೀ ನೆರೋಗದಲ್ಲೇ ನಾನು ಕೆಲಸ ಮಾಡಿದ್ದೆ. ಇಂಥವೆಲ್ಲನೂ ಗುರುತಿಸಿ ಸರ್ಕಾರದವರು ನನ್ನನ್ನು ಸರ್ಕಾರದಿಂದ ಒಂದು ಚಿನ್ನದ ಪದಕವನ್ನು ಕೊಟ್ಟಿದ್ದಾರೆ. ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ ನಮ್ಮ ಸರ್ಕಾರಕ್ಕೆ. ಇವತ್ತು ಇಂಥ ಕೆಲಸಗಳು ಮುಂದಿನ ದಿನಗಳಲ್ಲಿ ಇನ್ನೂ ಮಾಡಬೇಕು. ನನಗಾದ್ರೂ ನಮಗೆ ಆದರೆ ಇನ್ನು ನೋಡಿ ಇಂಥವರೆಲ್ಲ ಸುನೀಲ್ ಇರ್ಬೋದು, ಸುರೇಶು, ನಮ್ಮ ಕಿಚ್ಚಿ ಅವರು, ನಾಗೇಶ್ ಅವರು, ಇಂಥವರೆಲ್ಲ ಇದ್ದಾರೆ. ನಮ್ಮ ಉದಯ್ ಕುಮಾರ್ ಅವರು ಜವಾಬ್ದಾರಿಯಾಗಿ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ತಾರೆ. ಅಂಥವ್ರಿಗೆಲ್ಲ ಮುಂದಿನ ದಿನಗಳಲ್ಲಿ ಅವ್ರಿಗೂ ಸಹ ಕೊಡಲಿ ಅಂತ ಹೇಳ್ತಾ, ಇಂಥ ಜವಾಬ್ ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ ನೀವು ಸಹ ಆದಷ್ಟು ಜನಸೇವೆ ಮಾಡಿಕೊಂಡು ಹೋಗಬೇಕು ಅಂತ ಹೇಳ್ತಾ ನೀವು ನಮ್ಮನ್ನು ಎರಡು ಮಾತುಗಳು ಕೇಟಂತ ನಿಮಗೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೇನೆ.
ಕೋಟೆ ತಾಲೂಕಾಗಲಿ, ನಮ್ಮ ಮಾದೇಪುರ ಕ್ಷೇತ್ರಕ್ಕಾಗಲಿ, ಪ್ರತಿಯೊಬ್ಬ ಜನಕ್ಕೂ ಅದರಲ್ಲಿ ಹೆಮ್ಮೆಯ ಪುತ್ರ ಥರ ನಮ್ಮ ಈ ಜ ಎರಡು ತಾಲೂಕಿಗೂ ಅಷ್ಟೇ, ನಮ್ಮ ದೊಡ್ಡಬಳ್ಳಾಪುರ ಡಿಸ್ಟಿಕ್ ಇರ್ಬೋದು, ಬೆಂಗಳೂರಲ್ಲಿರೋ ಇಪ್ಪತ್ತೆಂಟು ಜ ತಾಲೂಕಲ್ಲೂ ಅಷ್ಟೇ ಹೆಸರುವಾಸಿ. ಆಮೇಲೆ ನಮ್ಮ ಸರ್ಕಾರಕ್ಕೆ ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ಈ ಕೋವಿಡ್ ಟೈಮಲ್ಲಾಗಿರ್ಬೋದು, ಈ ಮಳೆ ಹಾನಿಗೆ ಕೇರಳಗಾಗಲಿ, ಪ್ರತಿಯೊಂದು ಸ್ಟೇಟಲ್ಲಿ ಏನೇ ಪ್ರಾಬ್ಲಮ್ ಇದಾದಾಗೂ ರೇಷನ್ ಕಿಟ್ಗಳಾಗಿರ್ಬೋದು, ಮನೆ ಹತ್ರ ಏನೇ ಕೋವಿಡ್ ತಾನೇ ಅಂತೇಳ್ಬಿಟ್ಟು ಅವ್ರು ಮಾಸ್ಕ್ ಹಾಕ್ಕೊಂಡು ಮನೆ ಹತ್ರ ಎಷ್ಟು ಸುಮಾರು ಕಿಟ್ಗಳು ಕೊಟ್ಟಿದ್ದಾರೆ. ಆಮೇಲೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಮುತ್ಸಂದ್ರ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಈಗ ಏನಾನ ಸಹಿ ಗಿಡಗಳು ನೆಟ್ಟು ನೀಟ್ವಾಗಿ ಪಾರ್ಕ್ ಥರ ಮಾಡಿದ್ದಾರೆ ಅಂದರೆ ಇವರೇ ಕಾರಣ. ಗೌರ್ಮೆಂಟ್ ಸ್ಕೂಲ್ಗಾಗಿರ್ಬೋದು, ದೇವಸ್ಥಾನಕ್ಕಾಗಿರ್ಬೋದು, ಮಶಾಣಕ್ಕಾಗಿರ್ಬೋದು, ಯಾರನ್ನ ಫ್ರೀಯಾಗಿ ಬೇರೆ ಜಮೀನಿಗೆ ದಾರಿ ಕೊಡಿಸಿರೋದು ಎಲ್ಲ ನಾನು ನೋಡಿದ್ದಾರೆ ಹಿಸ್ಟ್ರಿ ನಮ್ಮ ಬಾಸ್ ಮಾಡಿದ್ದಾರೆ. ಸುಮಾರು ಜಮೀನುಗಳಿಗೆ ಬಂದು ಮನೆ ಹತ್ರ ಕೇಳ್ಕೊಂಡಾಗ ಫ್ರೀಯಾಗಿ ಮಾಡಿಸ್ಕೊಟ್ಟಿದ್ದಾರೆ. ಅವ್ರ ಹತ್ರ ಮಾತಾಡಿ ಅವ್ರ ಮಾತಿಗೆ ಬೆಲೆ ಇದೆ ಅಂತೇಳ್ಬಿಟ್ಟು ಅವ್ರು ಮುಂದಿನ ದಿನಗಳಲ್ಲಿ ಒಳ್ಳೆ ಉನ್ನತ ಸ್ಥಾನಕ್ಕೇರಲಿ. ಬರೀ ಏನು ಗೌರ್ಮೆಂಟ್ ಅದೇ ಒಂದು ಇದರಲ್ಲಿ ರೂಲ್ಸಲ್ಲಿ ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಗೌರ್ಮೆಂಟಲ್ಲಿ ಒಂದು ಅಧಿಕಾರ ಇಲ್ದಿರಾನೆ ಇಷ್ಟು ಮಾತ್ರ ಮಾಡ್ತಾಯಿದ್ದಾರೆ. ಇನ್ ಕೇಸ್ ಎಮ್ ಎಲ್ ಎನ, ಎಮ್ ಎ ಎಮ್ ಎಲ್ ಸಿನ, ಮಿನಿಸ್ಟ್ರ ಇಲ್ಲ ನಿಗಮ ಮಂಡಳಿ ಅಧ್ಯಕ್ಷರ ಆದರೆ ಇನ್ನೆಷ್ಟು ಮಾಡ್ಬೋದು ಇವರು. ನಮ್ಮ ಕರ್ನಾಟಕದಲ್ಲಿ ಒಂದೇ ಅಲ್ಲ, ತಮಿಳ್ನಾಡು, ಆಂಧ್ರದಲ್ಲಿ ಎಲ್ಲನ ಹೋಗಲಿ, ಏ ನಮ್ಗೆ ಅವ್ರಿಗೆ ಗೊತ್ತು, ನಾನು ಮಾಡಿಸ್ಕೊಡ್ತೀನಿ ಬಿಡು, ಯಾರನ್ನ ಬರಲಿ ಮಾಡಿಕೊಡು. ಅದು ಅದು ಕರೆಕ್ಟ್ಗೆ ನಮ್ಮ ಸರ್ಕಾರ ಗುರುತಿಸಿ ಅವ್ರ ಪ್ರಶಸ್ತಿ ಕೊಟ್ಟಿದೆ. ನಮ್ಮ ಎಲ್ಲ ಹುಡುಗರ ಮುಖಾಂತರನೂ, ನಮ್ಮ ಎಲ್ಲ ಫ್ರೆಂಡ್ಸ್ ಮುಖಾಂತರ, ನಮ್ಮ ಬ್ರದರ್ಸು ಎಲ್ಲರ ಮುಖಾಂತರನೂ ತುಂಬ ಹೃದಯ ಧನ್ಯವಾದಗಳು.
ಏನು ನಮ್ಮ ಕೃಷ್ಣಾರೆಡ್ಡಿ ಅಣ್ಣವ್ರಿಗೆ ಜೀವಮಾನ ಸಾಧನಶ್ರೀ ಪ್ರಶಸ್ತಿ ಕೊಟ್ಟಿದ್ದಾರೆ ಕರ್ನಾಟಕ ಸರ್ಕಾರದಿಂದ. ಅದು ನಮ್ಮೆಲ್ಲರಿಗೂ ಖುಷಿ ತಂದಿರೋ ಅಂಥ ವಿಚಾರ. ಈ ರೀತಿ ಏನು ಸರ್ಕಾರ ಇವ್ರನ್ನ ಗುರುತಿಸಿ ಇವತ್ತು ಅವ್ರು ಮಾಡಿರೋವಂಥ ಸೇವೆಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಇದು ಇವತ್ತು ನಮಗೆಲ್ಲ ಕಿಟ್ಟಿ ಅಣ್ಣವರು ಮಾರ್ಗದರ್ಶನ ಆಗ್ತಾರೆ ಯುವಕರಿಗೆ. ಈ ರೀತಿ ಒಳ್ಳೊಳ್ಳೆ ಕೆಲಸ ಮಾಡಿದ್ರೆ ಸರ್ಕಾರ ನಮಗೂ ಕೂಡ ಗುರುತಿಸಿ ಈ ಥರ ಸೇವೆ ಮಾಡಿರೋದಕ್ಕೆ ಪ್ರಶಸ್ತಿಗಳು ಕೊಡ್ತಾರೆ ಅಂಥೇಳಿ ಎಲ್ಲ ಯುವಕರು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಹಾದಿ ಹಿಡಿದು ಸಮಾಜ ಸೇವೆ ಮಾಡಬೇಕು. ಇವತ್ತು ಕಿಟ್ಟಿ ಅಣ್ಣವ್ರನ್ನ ಮಾರ್ಗದರ್ಶನವಾಗಿ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡಬೇಕಂತ ಈ ಮೂಲಕ ಇವತ್ತು ಏನು ಅಭಿನಂದನೆ ನಮ್ಮ ನಾಗೇಶ್ ಅವರು ಆಯೋಜಿಸಿದ್ರು ಕಿಟ್ಟಿ ಅಣ್ಣವ್ರಿಗೆ, ಅದು ಕೂಡ ಒಂದು ಖುಷಿ ವಿಚಾರ, ನಮಗೆಲ್ಲ ಖುಷಿ ತಂದಿದೆ.
ಹಸಿವು ಅಂತ ಬಂದಾಗ ಹೊಟ್ಟೆ ತುಂಬ ಊಟ ಇಕ್ಬೇಕು, ಕಷ್ಟ ಅಂತ ಬಂದಾಗ ನಾನಿದ್ದೀನಿ ಅನ್ಬೇಕು, ನಾನಿದ್ದೀನಪ್ಪ ನಿಮಗೆ ಯಾವಾಗೂ ನಾನು ರೆಡಿ ಅಂತ ಹೇಳಬೇಕು. ಆಮೇಲೆ ಕೃಷ್ಣಾರೆಡ್ಡಿಯವರು ನಿನ್ನೆ ಹೊಸಕೋಟೆನಲ್ಲಿ ಒಂದು ನಾಲ್ಕೈದು ಕಡೆ ಇದ್ದಾಗ ಅವ್ರ ಮನೆ ಹತ್ರ ಹೋದರೆ ಏನು ಕೆಲಸ ಇದ್ದರೂ ಮಾಡಿಕೊಡ್ತೀವಿ, ಏನು ಕೆಲಸ ಮಾಡ್ಕೊಡ್ ಮಾಡಿಕೊಡ್ತಾರೆ, ಒಳ್ಳೆ ಎಲ್ಲ ಸಹಾಯ ಕಷ್ಟಕ್ಕೆಲ್ಲ ಆಗೋದಕ್ಕೆ ದೇಶದಲ್ಲಿರೋರೆಲ್ಲ ಬಂದು ಈತನಿಗಿಲ್ಲಿ ಸನ್ಮಾನ ಮಾಡ್ತಾ ಇದ್ದಾರೆ. ಅದು ನಮ್ಗೆ ಆಗಬೇಕು. ಮತ್ತು ಏನಂದರೆ ಈ ಸ್ಕೂಲಲ್ಲಿ ಮೂವತ್ತು ಜನ ಸ್ಕೂಲಲ್ಲಿ ಸ್ಕೂಲಲ್ಲಿ ಹುಡುಗರಿರ್ತಾರೆ. ಆ ಹುಡುಗರಲ್ಲಿ ಮಾಸ್ಟ್ರು ಮೂವತ್ತು ಜನಕ್ಕೂ ಪಾಠ ಹೇಳ್ತಾರೆ, ಅದರಲ್ಲಿ ಒಬ್ಬರೇ ಒಬ್ಬರು ರ್ಯಾಂಕ್ ಬರೋದು. ಆ ಥರ ಕೃಷ್ಣಾರೆಡ್ಡಿ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ. ಅದಕ್ಕೆ ಇವರಿಗೆಲ್ಲ ಭಗವಂತ ಎಲ್ಲ ಒಳ್ಳೇದು ಮಾಡಲಿ ಅಂತ ಧನ್ಯವಾದಗಳು.
ಇನ್ನು ಈ ಸಂದರ್ಭದಲ್ಲಿ ಪಿಎ ಕೃಷ್ಣಪ್ಪ, ವರ್ತೂರು ಸುರೇಶ್, ಸುನೀಲ್ ಕುಮಾರ್, ವೈಟ್ಫೀಲ್ಡ್ ನವೀನ್ ಅವರು ಸೇರಿದಂತೆ ಮಧುರಾನಗರ ನಾಗೇಶ್ ಅವರ ಅಪಾರ ಬೆಂಬಲಿಗರು ಹಾಜರಿದ್ದು ಸಂಭ್ರಮಿಸಿ ಅಭಿನಂದಿಸಿದರು. HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.